ಕಳ್ಳನನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ ಗ್ರಾಮಸ್ಥರು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸವದಿ ದರ್ಗಾ, ನಂದಗಾಂವ್, ಶಿರಹಟ್ಟಿ, ಜನವಾಡ, ಘಟನಟ್ಟಿ ಇನ್ನು ಹಲವಾರು ಗ್ರಾಮದಲ್ಲಿ ಸುಮಾರು ದಿನಗಳಿಂದ ಕಳ್ಳತನದ ಸುದ್ದಿ ತುಂಬ ವೇಗವಾಗಿ ಹರಿದಾಡ್ತಾ ಇತ್ತು. ಆದರೆ ಕಳ್ಳ ಯಾರ ಬಲೆಗೆ ಬೀಳದ ಚತುರನಾಗಿದ್ದನು. ಹಾಗಿದ್ರೆ ಈ ಕಳ್ಳ ಯಾರು? ಬೇರೆ ರಾಜ್ಯದಿಂದ ಬಂದವನ ಅಥವಾ ನಮ್ಮ ಗ್ರಾಮದವನೇನಾ ಎಂಬ ಪ್ರಶ್ನೆ ಎಲ್ಲರಿಗೂ ಅಚ್ಚರಿಗೊಳಿಸಿತು. ಕೊನೆಗೆ ಆ ಕಳ್ಳ ಸೌದಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ರಮೇಶ್ ಅವಟಿಯವರ ಮನೆಯಲ್ಲಿ ಸಿಕ್ಕಿಬಿದ್ದನು. ರಾತ್ರಿ ವೇಳೆಯಲ್ಲಿ ಸುಮಾರು ಎರಡು ಗಂಟೆಗೆ ರಮೇಶ್ ಅವಟಿಯವರ ಮನೆಯಲ್ಲಿ ಕಣ್ಣು ಹಾಕುವಾಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಮೇಶ್ ಅವಟಿಯವರು ಕಳ್ಳನನ್ನು ಹಿಡಿದು ಮನೆಯಲ್ಲಿ ಕೂಡಿ ಹಾಕಿ ಬೆಳಗಿನ ಜಾವ ಪೊಲೀಸರಿಗೆ ಒಪ್ಪಿಸಿದರು. ಬೆಳಗಿನ ಜಾವ ಗ್ರಾಮದವರು ಸೇರಿ ಕಳ್ಳನನ್ನು ವಿಚಾರಣೆ ಮಾಡಿದಾಗ ತಾನು ಅಥಣಿ ತಾಲೂಕಿನ ನಂದಗಾಂವ್ ಗ್ರಾಮದವನು ಹಾಗೂ ನನ್ನ ಹೆಸರು ಕಿರಣ್ ಕುಮಾರ್ ಪಡಸಲಗಿ ಎಂದು ಹೇಳಿದನು. ಆತನನ್ನು ಪೊಲೀಸರಿಗೆ ಒಪ್ಪಿಸಿದಾಗ ಆಲ್ರೆಡಿ ಅವನ ಮೇಲೆ ಕೊಲೆ ಪ್ರಕರಣ ಕೇಸಿದ್ದು ಜಮೀನಿನ ಮೇಲೆ ಹೊರಗೆ ಬಂದಿದ್ದ ಎಂದು ತಿಳಿದು ಬಂದಿದೆ. ಸ್ಥಳಕ್ಕೆ ಭೇಟಿ ನೀಡಿದಂಥ ಅಥಣಿ ಪೊಲೀಸ್ ಠಾಣೆಯ ಪಿಎಸ್ಐ ಆದಂಥ ಪಿ ನಾಗರಾಜ್ ಹಾಗೂ ಸಿಬ್ಬಂದಿಯವರು ಬಂದು ಕಳ್ಳನನ್ನು ಠಾಣೆಗೆ ಕರೆದುಕೊಂಡು ಹೋದರು. ವರದಿ ಹಜರತ್ ಅಲಿ ಕಮಾಲನವರ.
ಮತ್ ನೀ ಎಲ್ಲರೇ ಕೆಟ್ಟ ಬಿಜಿ ಮಾಡಿ ಎಲ್ಲಿ ಹೇಳಿ ಸುಳ್ಳು ಹೇಳಿ ಯಾರ ಸಿಗಿಸಿ ಎಲ್ಲಿ ಮೋಸ ಮಾಡವಿದ್ದ ತಿಳ್ಕೊನಿ, ನಿನ್ನ ಬೆಟ್ಟ ಹಿಡಿಯಾಕ ಬರ್ತೈತಿ, ಅಲ್ಲಿ ಮ್ಯಾಲನ ಬರ್ತೈತಿ. ಮತ್ತೆ ಹೇಳ್ತಾನ ನಿನಗ.
ಅಣ್ಣ.
ದುಡ್ಕೊಂತಿದ್ದಂದ್ರ ಇನ್ನೊಂದ್ ತುಲು ಬೇಡ್ಕೊಂತಿತ್ರಿ ಹೊಲಸುಳಿ ಮಕ್ಕಳ ತಂದ ನೌಂತುಲು ಬುದ್ಧಿ ಐತೇನೆ? ನೌಂತುಲು ಎಂಟು ಹತ್ತು ಎಕರೆ ಜಮೀನ್ದವ್ರದಿರಿ. ನೌಂತುಲು ಊರ್ಲಾಕೋ ಅಲ್ಲಿ ಸುಳಿ ಮಗನ ಮಾರಿ ತೋರ್ಸ್ಬೇಡ ಇಲ್ಲಿ ಊರಾಗ. ನಿನ್ನಂತುಲು ಯಾರ ಹೆಸರು ಕರ್ಸ್ಕೋತ ಹೊಲಸುಳಿ ಮಗನ ತಂದ ನಿಮ್ಗೆ ಯಾಕೆ ಬೇಕಾಯ್ತು ತೋರ್ಸುಳಿ ಮಕ್ಕಳ? ಇದನ್ನೆಲ್ಲ ಮಾಡೋದಲ್ಲ ಇದನ್ನ. ನೀವು ಒಮ್ಮೆ ಹೇಳಿದ್ರಲ್ಲ ಏನೋ ಸರಿಗಿದಾರಲ್ಲ, ಜನ್ಮ ಮಾಡಿ ಹಂಗ್ ಮಾಡ್ಲಕತ್ತಾರ. ನೋವು ಮದುವೆಯಾಗೆಲ್ಲ ನೋವು ಹೆಂಗ್ ಲೆಕ್ಕ ಹಿಡ್ದಾರ ಏನೋ ನಾ ಇದು ಆಕಾಶ ಚಟ ಬಿಟ್ಟಿಲ್ಲ ಹೊಲಸುಳಿ ಮಕ್ಕಳ ತಾನ್ ನಿಮ್ಗೆ. ನಿನ್ ತುಲ್ ಕಟ್ಟಿ ಎಲ್ಲ ನಿನ್ನ ಊದಿ ಗೀಸಿ ಬಿಡ್ತಾರ ಅವ್ರ ಸೌದಿ ಅವ್ರದಾರ ಅವ್ರ.
ನಿಂದು ಹೆಸರೇನಪ್ಪ?
ಕಿರಣ್.
ಜೋರ್ಲಿ ಹೇಳ.
ಕಿರಣ್.
ಕಿರಣ್, ಊರ?
ನಂದಗಾಂವ್.
ಹಾಂ, ನಂದಗಾಂವದವನಿ.
ನಂದಗಾಂವ್.
ಯಾಕಪ್ಪ ತುಡುಗಿ ಏನೇನು ಮಾಡಿದ್ದೀನಿ ಈಗ?
ನಮ್ಮ ಬ್ಯಾಟ್ರಿ ಓದದಿ, ನಮ್ಮ ಹಿಟಾಚಿದ ಬ್ಯಾಟ್ರಿ ಓದದಿ.
ಗಪ್ರಿ, ಅವ ಹೇಳ್ತಂತಲ್ರಿ.
ಹಾ, ಏನೇನ್ ತುಡುಗ್ ಮಾಡಿದಿ?
ನೀ ಏನೇನು ತುಡುಗು ಮಾಡಿ ನಿನ್ನ ಬಲ್ಲಿ ನೀನೇ ಹೇಳ್ಬಿಡು. ನೀ ಎಷ್ಟು ಸತ್ಯ ಹೇಳ್ತಿಲ್ಲ ಅಷ್ಟು ನಿನ್ನ ಶಿಕ್ಷೆ ಕಡಿಮೆ ಆಕೈತಿ.
ಅಂದ ಒಂದ ದಿವ್ಸನ್ಯಾಗ ಅವ್ರದ ನಮ್ದ ಕೂಡ ಹೋಗಿತ್ ಮಾಡ್ರಿ ಒಂದ ರಾತ್ರಿನ.
ಹೇಳ,
ಮತ್ತ ಅದ ಹಾ.
ನಿಂದು ಏನು ಒಪ್ಕೋತೀನಿ ಒಪ್ಕೋ, ಸರಿ ಕರೆಕ್ಟ್ ಒಪ್ಕೋ, ಸುಳ್ಳು ಹೇಳಬಾರ್ದು.
ನಾವು ಬೋರ್ ಮೋಟ್ರ್ ಹೋದೇನು ರೀ.
ಹಾಂ, ಯಾವ ಊರ್ದು?
ಇಲ್ಲಿ ರೀ.
ಸೌದಿದು.
ಹಾಂ.
ಹಾಂ, ಮತ್ತು
ಅಂತ ಒಂದು ಹಂಡೆ ರೀ, ಒಂದು ಕೊಡ, ಒಂದು ಬಕೆಟ್ ರೀ.
ಹ್ಞೂ ಇಷ್ಟ ಇದ್ರ ಹೊರತು ಏನು ತೊಗೊಂಡಿಲ್ಲ ನೀ?
ನಾ ಇಷ್ಟು ಬರುತ್ತೆ ತೊಗೊಂಡೇನಿ ರೀ, ಇಷ್ಟು ನಂತರ ನಾವು ಒಪ್ಕೋತೀವಿ.
ನಂದಗಾಂವ್ದಾಗ ನಿನ್ನ ಹೆಸರೇನ?
ಕಿರಣ್ ಕುಮಾರ್.
ಕಿರಣ್ ಕುಮಾರ್. ಅಡ್ಡ ಹೆಸರು?
ಪಡ್ಸಲಿ.
ಪಡ್ಸಲ್ಗಿ.
ಇಂತ ನಮ್ಮ ಸಾಮಾನು ಎಲ್ಲಿ ಅದು?
ಮತ್ತ ಹಂಡೆ ಓದಾನು, ಕೊಡ ಓದಾನು, ಮತ್ತ ಇವ್ ಗೊಬ್ಬರ ಓದಾನು,
ಹಾ
ಮ್ಯಾಲ ಮ್ಯಾಲ ಬರಬೇಡ.
ಏನ್ ಸೈಕಲ್ ಮೋಟ್ರ್ ಓದೋದು ಹತ್ತೈತಿ, ಅಲ್ಲೆಲ್ಲಿಗೆ ಬಿಟ್ಟು ಹೋಗ್ಯಾನು.
ಹಾ ರೀ.
ಏನಂತಂದ್ರ
ಈಗ ಯಾವಾಗ ಬಂದಿದ್ದವ?
ಏ ಏ ಒಂದು
ಈಗ ರಾತ್ರಿ ಎರಡು ಎರಡೂವರೆ ಗಂಟೆಗೆ ಬಂದಾನ್ರಿ ಈಗ ಇಲ್ಲಿ.
ನೀವು ಎಷ್ಟೋ ತನ ಆತ ಹುಡ್ಕ್ಯಾಡಕೈತಿ ಅವನ?
ಎರಡೂವರೆ ಹಿಡ್ಕೊಂಡು ನಸಿಕಿನಾಗ ಐದು ಗಂಟೆಗೆ.
ನಾವು ಆಗ ಏನ್ ಬಂದ್ರೆ ಎರಡೂವರೆ ಹಿಡ್ಕೊಂಡು ಚಾಲು ಆತ್ರಿ ಹುಡ್ಕ್ಯಾಡೋದು.
ಹಾ, ಈಗ ಸಿಕ್ಕ ಯಾವಾಗ ಅವ? ತಾನ ಬಂದ ಏನ್ ನೀವ ಹಿಡಿದ್ರು?
ಏನು ನಸಿಕಿನಾಗ ಐದು ಗಂಟೆಗೆ.
ನಾವ ಇಲ್ಲಿ ಪಡಪಾಟಿತ್ರಿ, ಪಡಪಾಟಿತ್ ನಾವು ಹವಾ ಬಿಟ್ಟಿದ್ವಿ, ತರಿಬಿದ್ದೀವು.
ಹಾ ರೀ.
ಗಾಡಿ ಒಯ್ಲಾಕ ಬಂದ್ ಕಸಿಂದ ಇವ್ ಸಿಕ್ಕಾನ. ಆ ಗಾಡಿ ಹೋದ ಅಲ್ಲಿ ಹಳಕ್ ತರಿಬ್ಯಾನ ಗಾಡಿ.
ನೀವು ಗಾಡಿ ಮ್ಯಾಗ. ಹಾ.
ಆ ಗಾಡಿ ಒಯ್ಲಾಕ ಹೋಗೋಣ ನಮ್ ಹುಡುಗ ಹೋಗಿ ಈ ಹೆಜ್ಜೆ ಮ್ಯಾಗ ಹೋಗ್ಯಾನ ನಾವು, ಚಾಕ್ನಿ ಮ್ಯಾಗ, ರಾಡಿ ಹೆಜ್ಜೆ ಚಾಕ್ನಿ ಮ್ಯಾಗ.
ಹಾ. ಒಂದ್ ಅಣ್ಣ, ನಿಮ್ದೇನ್ ಹೋಗೈತ್ರಿ?
ಹಾ ರೀ.
ಅದ ಎರಡೂವರೆ ಟನ್ ಕೆಬ್ಬಣ.
ಹಾ ರೀ.
ಈಗೇನು ಹೇಳಿದ್ರಲ್ಲ, ಇವೆಲ್ಲ ಎರಡೂವರೆ ಟನ್ ಕೆಬ್ಬನು ಮತ್ತು ಕೊಡ, ಹಂಡೆ, ಬೋರ್ ಮೋಟರ,
ಹಾ. ಹಾ. ಹಾ ರೀ.
ಬೋರ್ ಮೋಟ್ರ್ಗಳು ರೀ, ಹೊಳಿ ಮೋಟ್ರ್ಗಳು, ಕೇಬಲ
ಬೋರ್ ಮೋಟರ ಮತ್ತು ಇವೆಲ್ಲ
ಹಾ ರೀ.
ಎಲ್ಲ ಹೋಗ್ಯಾವ್ರಿ.
ಇವೆಲ್ಲ ಕೇವಲ ಇವೆಲ್ಲ ಹೋದನ ಎಲ್ಲ ಇವೆಲ್ಲ ಹೋ-
ಹಂಡೆ ಕೊಡ ಎಲ್ಲ ಹೋದಾನ.
ಮತ್
ಅಲ್ಲಿ ಗಡ್ಡ ಮತ್ ಹೋದಾನ ಹಂಡೆ
ಎಲ್ಲ ಹೋದನ.
ನಿಮ್ಮದು ಆಟೋ ಹೋದಾನ.
ಕೊಡ. ಹ್ಮ್.
ನಂದು ದೊಡ್ಡ ಹಿಟಾಚಿ ಇತ್ತು, ಟೂ ಟೆನ್.
ಹಾ, ಇಲ್ಲಿ ಇಲ್ಲಿ ಆ ರೋಡಿ ಡ್ಯಾಮ್.
ನಿಮ್ಮ ಊರಿಗೆ ರೋಡ್ ಕೆಲ್ಸಕ್ಕೆ ಬಂದಿತ್ತು. ಹಾ, ಅವಾಗ ಏನೈತಿ, ನನ್ನ ಟೇಪಿನ ಸಾಮಾನ, ನಮ್ಮ ಪಾನಾ ಸಟ್ಟ, ನಮ್ಮ ಬ್ಯಾಟ್ರಿ ಬಾಕ್ಸ ಮತ್ ನಮ್ಮ ಓಸ್ ಪಾಸ್ ಎಲ್ಲಾ ಗ್ಲಾಸ್ ಒಡೆದು ಹೋದ್ ಹೋದಾನು.
ಹಾ, ಹ್ಮ್ ಹ್ಮ್ ಹ್ಮ್.
ಆಗ ಇವನ ಇದ್ದ ಇವನ.
ಇವನ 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 ಮತ್
ಎಷ್ಟು ಎಷ್ಟು
ಹಾ.
ಮತ್ ಕಾಯಂ.
ಖರ್ಚು?
ಇಲ್ಲಂದ್ರು ನಂದು ಐವತ್ ಸಾವಿರ ಅಮೌಂಟ್ ಇವ ಇದ್ ಮಾಡ್ಯಾನ, ಕಾನಿ ಮಾಡ್ಯಾನ.
ಮತ್ ಇವ್ ಕಾಯಂ ನಿಮ್ಗ ಅದ್ ನಾಲ್ಕೈದು ವರ್ಷದ ಆಡ ಹೂ ಅಂತ ಏನ್ ಸಿಗ್ತಾವ ನೋಡ್ರಿ, ಸೈಕಲ್ ಮೋಟ್ರ ಏನ್ ಸಿಗ್ತಾವ ಎಲ್ಲ ಇವ್ರದ ಐತಿ ಒಟ್ ನಿಮ್ಗ ಆತನ.
ಏ ಎಲ್ಲ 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 ಐತಿ.